JNU ಚುನಾವಣೆ, ಎಬಿವಿಪಿ ಪಾಲಾದ ಜಂಟಿ ಕಾರ್ಯದರ್ಶಿ ಸ್ಥಾನ, ಎಡಪಂಥೀಯರ ಭದ್ರಕೋಟೆಯಲ್ಲಿ ರಾರಾಜಿಸಿದ ಕೇಸರಿ. ಎಡಪಂಥೀಯರ ಭದ್ರಕೋಟೆಯಾಗಿದ್ದ ಜೆಎನ್ಯುಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಿಧಾನಕ್ಕೆ ಹೆಜ್ಜೆ ಗುರುತನ್ನು ಮೂಡಿಸಲು ಆರಂಭಿಸಿದೆ. ಎಡಪಂಥೀಯ ವಿದ್ಯಾರ್ಥಿ ಸಂಘಟನೆಗಳ ಪ್ರಾಬಲ್ಯ ಕಿತ್ತು ಹಾಕುವ ಮೂಲಕ ಕೆಂಪು ಕೋಟೆ ಎಂದು ಕರೆಯಲ್ಪಡುತ್ತಿದ್ದ ವಿಶ್ವವಿದ್ಯಾನಿಲಯದಲ್ಲಿ ಕೇಸರಿ ಧ್ವಜ ಹಾರಾಡಲಾರಂಭಿಸಿದೆ. ಜೆಎನ್ಯು ಚುನಾವಣೆಯಲ್ಲಿ ಎಬಿವಿಪಿಯ ಅಭ್ಯರ್ಥಿ ವೈಭವ್ ಮೀನಾ ಎಡಪಂಥೀಯ ಪ್ರಾಬಲ್ಯ ಮತ್ತು ಸರ್ವಾಧಿಕಾರವನ್ನು ಧೈರ್ಯದಿಂದ ಎದುರಿಸಿ ಕೇಂದ್ರ ಸಮಿತಿಯ ಜಂಟಿ ಕಾರ್ಯದರ್ಶಿ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಬೆಳವಣಿಗೆಗೆ ಜೆಎನ್ಯು ರಾಜಕೀಯ ಭೂದೃಶ್ಯದಲ್ಲಿ ಐತಿಹಾಸಿಕ ಪರಿವರ್ತನೆ ಮಾತ್ರವಲ್ಲದೆ, ರಾಷ್ಟ್ರೀಯತಾವಾದಿ ಸಿದ್ಧಾಂತದ ಮೇಲೆ ಕೇಂದ್ರೀಕೃತವಾಗಿರುವ ವಿದ್ಯಾರ್ಥಿ ಚಳುವಳಿಗಳಿಗೆ ಒಂದೇ ಪ್ರಮುಖ ಮೈಲಿಗಲ್ಲು ಎಂದೇ ವಿಶ್ಲೇಷಿಸಲಾಗಿದೆ. ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿ ಹುದ್ದೆಗೂ ಎಬಿವಿಪಿ ತೀವ್ರ ಸ್ಪರ್ಧೆಯನ್ನು ನೀಡಿದೆ. ಎಬಿವಿಪಿ ಅಭ್ಯರ್ಥಿಗಳು ಅಂತಿಮ ಸುತ್ತಿನವರೆಗೂ ಪ್ರಬಲ ಸ್ಪರ್ಧಿಗಳಾಗಿ ಉಳಿದರು ಮತ್ತು ಎಡಪಂಥೀಯರ ಮೈತ್ರಿಕೂಟಕ್ಕೆ ಗಂಭೀರವಾದ ಸವಾಲನ್ನು ಒಡ್ಡಿದ್ದಾರೆ. ಈ ಫಲಿತಾಂಶವು ಜೆಎನ್ಯು ವಿದ್ಯಾರ್ಥಿ ಸಮುದಾಯದಲ್ಲಿ ರಾಷ್ಟ್ರೀಯತಾವಾದಿ ಚಿಂತನೆಯ ಹೆಚ್ಚುತ್ತಿರುವ ಸ್ವೀಕಾರಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ.